ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕು ಜಡಿಗೇನಹಳ್ಳಿ ಹೋಬಳಿ ಕೆ ಬಿ ಹೊಸಳ್ಳಿ ಗ್ರಾಮದಲ್ಲಿ ಅದ್ದೂರಿ ಹದಿನಾರನೇ ವರ್ಷದ ಶ್ರೀ ವಿನಾಯಕ ಗೆಳೆಯರ ಬಳಗದ ವತಿಯಿಂದ ಗಣೇಶೋತ್ಸವ ಪೂಜಾ ಕಾರ್ಯಕ್ರಮ.
ಹೊಸಕೋಟೆ ತಾಲೂಕು ಜಡಿಗೇನಹಳ್ಳಿ ಹೋಬಳಿ ಕೆಬಿ ಹೊಸಹಳ್ಳಿ ಶ್ರೀ ವಿನಾಯಕ ಗೆಳೆಯರ ಬಳಗ ಗ್ರಾಮಸ್ಥರಿಂದ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಹದಿನಾರನೇ ವರ್ಷದ ಅದ್ದೂರಿ ಪೂಜಾ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿತು. ಒಂಬತ್ತು ದಿನಗಳ ಕಾಲ ವಿಶೇಷ ಪೂಜಾ, ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಪ್ರತಿದಿನ ಸಂಜೆ ಏಳು ಮೂವತ್ತಕ್ಕೆ ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ, ಅನ್ನ ಸಂತರ್ಪಣೆ. ದಿನಾಂಕ ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಸಂಜೆ ಏಳು ಮೂವತ್ತಕ್ಕೆ ಶ್ರೀ ಮಾರಿಕಾಂಬ ತಮಟೆ ತಂಡದವರಿಂದ ಊರಿನ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿ ಮೆರವಣಿಗೆ ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯಲಿದ್ದು, ಈ ಪೂಜಾ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಮಸ್ಥರು ಆಗಮಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕೆಂದು ಗ್ರಾಮಸ್ಥರು ತಿಳಿಸಿದರು. ವಿಶೇಷವಾಗಿ ಗ್ರಾಮಸ್ಥರು ಎಲ್ಲರೂ ಸೇರಿ ಒಂದೇ ಕಡೆ ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ವಿಶೇಷ ಪೂಜೆ ಸಲ್ಲಿಸಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಜನಾ ಮಂಡಳಿ ವತಿಯಿಂದ ದಿನಾಂಕ ಮೂವತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದನೇ ಭಾನುವಾರದಂದು ಸಂಜೆ ಏಳು ಮೂವತ್ತಕ್ಕೆ ಸರಿಯಾಗಿ ಭಜನೆ ಹಾಗೂ ವಿಶೇಷ ಪೂಜಾ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿರುತ್ತದೆ. ಈ ಕಾರ್ಯಕ್ರಮಕ್ಕೆ ಗ್ರಾಮಸ್ಥರೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಪೂಜಾ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕೆಂದು ತಿಳಿಸಿದರು.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि एकदन्ताय चन्द्राय श्रीगणेशाय।
ಆ, ಎಲ್ರಿಗೂ ಮೊದಲಿಗೆ ಗೌರಿ ಗಣೇಶದ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಆ, ಪ್ರತಿ ವರ್ಷದಂತೆ ಈ ವರ್ಷನೂ ಸುಮಾರು ವರ್ಷಗಳಿಂದ ನಡ್ಕೊಂಬಂದಿದೆ. ಅದ ಅದ ಅದಾದ ನಂತರ ಈ ಯುವಕರು ಏನಿದ್ದಾರೆ, ಅವರು ಸುಮಾರು ಹದಿನಾರು ವರ್ಷಗಳಿಂದ ಇದೇ ರೀತಿ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನ ಊರಿನಲ್ಲಿ ಒಂದೇ ಗಣಪತಿ, ಯಾವುದೇ ಎರಡು ಭೇದ ಭಾವ ಇಲ್ಲದೆ, ಎರಡು ಗುಂಪುಗಳಿಲ್ಲದೆ ಒಂದೇ ಗುಂಪಾಗಿ ಊರಿನ ಎಲ್ಲ ಆ, ಆ, ಪಕ್ಷದವರು ಸೇರಿ ಒಟ್ಟಾಗಿ ಮಾಡುವಂತ ಒಂದು ಗಣಪತಿ ಹಬ್ಬ ಇದು. ನಮ್ಗೆ ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಗೋ ಗೋಪಾಲ್ ಕೃಷ್ಣ ಗೋಖಲೆ ಅವರು ಜನಗಳನ್ನ ಒಟ್ಟುಗೂಡಿಸಲುವುದಕ್ಕಾಗಿ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಪ್ರಾರಂಭ ಮಾಡಿದಂತ ಈ ಒಂದು ಆ, ವಿ- ಗಣೇಶೋತ್ಸವವನ್ನ ಇವತ್ತು ನಮ್ಮೂರಿನಲ್ಲಿ ಎಲ್ಲ ಊರಿನ ಎಲ್ಲ ಜನರನ್ನ ಒಟ್ಟುಗೂಡಿಸಿ, ಯಾವುದೇ ಪಕ್ಷ ಭೇದವಿಲ್ಲದೆ, ಜಾತಿ ಭೇದವಿಲ್ಲದೆ ಎಲ್ಲರೂ ಒಟ್ಟಾಗಿ ಆ, ಒ- ಒಗ್ಗಟ್ಟಿನಿಂದ ಮಾಡುವಂತ ಈ ಒಂದು ಗಣೇಶ ಗಣೇಶೋತ್ಸವವನ್ನ ಇವತ್ತು ತುಂಬಾ ಅದ್ಧೂರಿಯಾಗಿ ನೆರವೇರಿಸಿದ್ದಾರೆ. ಅವರಿಗೆ ಮೊದಲಿಗೆ ನಾನು ಯುವಕರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ಈ ಒಂದು ವಿಜೃಂಭಣೆಗೆ ಕಾರಣಕರ್ತರಾಗಿರುವಂತಹ ಪ್ರತಿಯೊಬ್ಬ ಯುವಕರಿಗೂ ಸಹಿತ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಕಾಲ ಈ ಒಂದು ಗರ ಗ್ರಾಮದಲ್ಲಿ ಒಂದು ವಿನಾಯಕೋತ್ಸವ ನಡೀತದೆ. ಪ್ರತಿದಿನ ಒಂದೊಂದು ಪೂ- ಒಬ್ಬೊಬ್ರು ಪೂಜೆ ನೆರವೇರಿಸ್ತಾರೆ. ಅದೇ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಕ್ರೀಡಾ ಕ- ಕಾರ್ಯಕ್ರಮಗಳಿರ್ಬೋದು, ಎಲ್ಲ ಆ, ರಂಗೋಲಿ ಸ್ಪರ್ಧೆ ಇರ್ಬೋದು, ಭಜನೆ, ಆ, ಧರ್ಮಸ್ಥಳ ತಂಡದವರು ಬಂದು ಭಜನೆ ಕಾರ್ಯಕ್ರಮವನ್ನ ಇಲ್ಲಿ ನೆರವೇರಿಸ್ತಾ ಇದ್ದಾರೆ. ಆ, ಹಾಗಾಗಿ ಒಂದು ಈ ಪ್ರತಿ ವರ್ಷಕ್ಕಿಂತ ಪ್ರತಿ ವರ್ಷದಿಂದ ವರ್ಷಕ್ಕೆ ಈ ಒಂದು ವಿಜೃಂಭಣೆ ಹೆಚ್ಚುತ್ತಾ ಹೆಚ್ಚುತ್ತಾ ಆಗ್ತಾ ಹೋಗ್ತಾ ಇದೆ. ಅವರ ಆಶೀರ್ವಾದದಿಂದ ಪ್ರತಿ ವರ್ಷದಂತೆ ಈ ವರ್ಷ ಸಹಿತ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಆಗ್ತಾ ಇದೆ. ಎಲ್ಲರೂ ಕ್ಷೇಮವಾಗಿದ್ದಾರೆ. ಯಾವುದೇ ರೋಗ ರುಜಿನಗಳಿಲ್ಲದೆ ಗ್ರಾಮದ ಒಂದು ಸುಭಿಕ್ಷವಾಗಿದೆ. ಗ್ರಾಮದಲ್ಲಿ ಯಾವುದೇ ಆ, ಕುಂದುಕೊರತೆಗಳಿಲ್ಲದೆ ಎಲ್ಲವೂ ಸಹಿತ ಸಾಂಗೋಪಾಂಗವಾಗಿ ಅದ ತಾನಾಗೆ ನಡೀತಾ ಬಂದಿದೆ. ನಮಗೆ ಈ ಒಂದು ಗ್ರಾಮದ ಎಲ್ಲ ಮುಖಂಡರಿಗೆ ಮತ್ತು ಯುವಕರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ಮತ್ತೆ ನಮಗೆ ಸಹಕಾರ ನೀಡುವಂತ ನಮ್ಮ ರಾಜಕೀಯ ಪಕ್ಷದವರಿಗೂ ಸಹಿತ ಧನ್ಯವಾದಗಳನ್ನು ಸಲ್ಲಿಸ್ತಾ, ನಮ್ಮ ಶಾಸಕರಿಗೂ ಮತ್ತೆ ಈ ಭಾಗದ ಮುಖಂಡರಿಗೂ ಎಲ್ರಿಗೂ ಸಹಿತ ಧನ್ಯವಾದಗಳನ್ನು ಸಲ್ಲಿಸ್ತಾ, ಈ ಒಂದು ಆ, ಅವರು ಸಹಿತ ಈ ಒಂದು ಗ್ರಾಮಕ್ಕೆ ಈ ಒಂದು ಕಾರ್ಯಕ್ರಮವನ್ನ ನೋಡಲು ಆಗಮಿಸ್ತಾ ಇದ್ದಾರೆ. ಅವ್ರಿಗೂ ಸಹಿತ ಮತ್ತೊಮ್ಮೆ ಸ್ವಾಗತವನ್ನ ಕೋರ್ತಾ, ಈ ಒಂದು ವಿಜೃಂಭಣೆಯನ್ನ ಎಲ್ಲರೂ ಮನತುಂಬಿಕೊಳ್ಳಿ, ಗ್ರಾಮಸ್ಥರು ಸಹಿತ ಈ ಒಂದು ವಿಜೃಂಭಣೆಯಲ್ಲಿ ಪಾಲ್ಗೊಳ್ಳಿ, ಮಧ್ಯ ಪ್ರತಿದಿನದ ಕಾರ್ಯಕ್ರಮಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತಾಗಲಿ. ಗಣಪತಿ ಎಲ್ರಿಗೂ ಸಹಿತ ಆಯುರ್ ಆರೋಗ್ಯ ಐಶ್ವರ್ಯಗಳೆಲ್ಲವನ್ನು ಕೊಟ್ಟು ಕಾಪಾಡಲಿ ಎಂದು ಆ ಗ- ಗಣಪತಿಯನ್ನ ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ.
महाराज की, प्रिया की, महागणपति की।